ಗುಂಡು, ಗುಂಡು, ಗುಂಡು. ಅಯ್ಯೋ, ಎಲ್ಲ ಎಲ್ಲೋಗಿದ್ದಾಳೆ? ಮನೇಲಿ ಹಾಲೂನು ಕಾಣಿಸ್ತಾ ಇಲ್ಲ. ಸುಶೀಲಾ, ಸುಶೀಲಾ. ಓ ಅತ್ತೆ, ಅಯ್ಯೋ ಅತ್ತೆ, ಬಂದ್ ಎಷ್ಟೊತ್ತಾತು? ಚೆನ್ನಾಗಿದ್ದೇನತ್ತೆ? ಹ್ಞೂ ಕಣೆ ಅಮ್ಮ ಸುಶೀಲಾ, ನಾನ್ ಚೆನ್ನಾಗಿದ್ದೀನಿ. ಯಾರು ಕಾಣಿಸ್ತಾನೆ ಇಲ್ಲ, ಎಲ್ಲೋಗಿದ್ರಿ ಎಲ್ಲ? ನಾನು ಅವಾಗಿಂದ ಕೂಗ್ತಾನೆ ಇದ್ದೀನಿ. ಅಯ್ಯೋ, ಎಲ್ಲೋಗಕ್ ಹೋಗೋಣ ಮನೆ ಬಿಟ್ಟು? ಎಲ್ಲರೂ ಮನೆಗೆ ಹೋದಾರೆ. ಮಾವಯ್ಯ ಹೊರಗೆ ಹೋಗೈತೆ, ಅಯ್ಯಪ್ಪನ ಕೆಲ್ಸಕ್ಕೆ ಹೋಗೈತೆ, ಅತ್ತೆಲ್ ರೂಮ್ನಾಗ ಏನೋ ಮಾಡ್ತಿತ್ತು, ಕೇಳಿಸಿರಕ್ಕಿಲ್ಲ. ನಾನು ಇತ್ಲಾಗಿದ್ದೆ. ಒಂದ್ ಕಿತ ಕೇಳಿಸ್ತು, ಅದಕ್ಕೆ ನೀನೇ ಬಂದಿರ್ಬೋದೇನೋ ಅಂತಂದು ನಾನೇ ಬಂದೆ. ಚೆನ್ನಾಗಿದೆಯೇನತ್ತೆ? ಹೆಂಗ ಬಂದೆಲ್ಲ? ನಿನ್ನೆ ಫೋನ್ ಮಾಡಿ ಹೇಳಿದ್ಕೆ ಇಷ್ಟು ಬೇಗ ಬಂದೆಲ್ಲ. Thanks ಕಣತ್ತೆ. ಅಯ್ಯೋ, thanks ಎಲ್ಲ ಏನು ಬೇಡ ಕಣೆ ಅಮ್ಮ ಸುಶೀಲಾ. ನನ್ ಗುಂಡು ಬೇಜಾರಾಗಿದ್ದಾಳೆ ಅಂತ ಹೇಳ್ದೆ ಅಲ್ವಾ, ಅದಕ್ಕೆ ನಾನು ಅವಳ ಜೊತೆ ಸ್ವಲ್ಪ ದಿನ ಇದ್ಬಿಟ್ಟು ಅವಳಿಗೆ ಖುಷಿ ಪಡಿಸೋಣ ಅಂತ ಬಂದೆ. ಅದಕ್ಕೆ ಅತ್ತೆ ಮತ್ತೆ ನೀನ್ ಕರ್ಸಿದ್ದು. ನೀನ್ ಬಂದ್ರೆ ಅವತ್ತೆ ಖುಷಿ ಖುಷಿಯಾಗಿರ್ತತಿ ಅಂತಾನೆ ನೀನ್ ಕರ್ಸಿದ್ದು. ಅಯ್ಯೋ, ಅಷ್ಟೊಂದು ಬೇಜಾರಾಗಿದ್ದಾಳೇನೆ ಅಮ್ಮ? ಹ್ಞೂ ಕಣತ್ತೆ, ತುಂಬಾನೇ ಬೇಜಾರು ಮಾಡ್ಕೊಂಡಿತ್ತು. ನಾನು ನಿನ್ನೆ ಸಮಾಧಾನ ಹೇಳಿದ್ದೀನಿ, ಇವತ್ತು ಪರವಾಗಿಲ್ಲ. ಇವತ್ತು ನಗ್ನಗ್ತಾ ಚೆನ್ನಾಗೇ ಐತೆ. ಇನ್ನು ನೀನ್ ಬಂದ್ರೆ ಇನ್ನೂ ಚೆನ್ನಾಗಿರ್ತದ ಖುಷಿ ಖುಷಿಯಾಗಿ ಅಂತ ನಾನೇ ನಿನಗೆ ಫೋನ್ ಮಾಡಿ ಬರೋಕ್ ಹೇಳಿದ್ದು. ಹೌದಾ, ಸಲಿ ಬಿಡಿ ಅಮ್ಮ, ಇನ್ನು ಗುಂಡುನ ಸಲಿ ಮಾಡೋ ಜವಾಬ್ದಾರಿ ನಂದು. ಹ್ಞೂ ಕಣತ್ತೆ, ಅವತ್ತೆ ಮತ್ತೆ ಎಲ್ಲರ ಜೊತೆ ನಗ್ ನಗ್ತಾ ಎಲ್ಲರಿಗೂ ಬೈಕೆಂತ ಸಿಟ್ ಮಾಡ್ಕೆಂತ ಇದ್ರೇನೆ ಚಂದ ಕಾಣೋದು. ಅವತ್ತೇನ ನೀನೇ ಸರಿ ಮಾಡಿ ಹೋಗ್ಬೇಕಿಲ್ಲಿಂದ. ಆಯ್ತು ಬಿಡು, ಈ ಲಂಗು ಹೇಗೆ ಗುಂಡುನ ಸಲಿ ಮಾಡ್ತಾಳೆ ಅಂತ ನೋಡುವಂತೆ. ಸರಿ ಕಣತ್ತೆ, ಬಾ ಬಾ ಒಳಗೆ. ನಾನ್ ನೋಡಿ ಬಾಗ್ಲಾಗೆ ನಿಂತ್ಕೊಂಡು ಮಾತಾಡಿಸ್ತಿದೀನಿ. ನಡಿಯತ್ತೆ, ಕೈ ಕಾಲು ಮುಖ ತಕ್ಕೊಂಡು ಜ್ಯೂಸ್ ಗೀಸ್ ಏನಾರ ಕೊಡ್ತೀನಿ, ಕುಡಿ ನಡಿ. ಆಮೇಲೆ ಕುಡಿದ್ಬಿಟ್ಟು ಊಟ ಮಾಡುವಂತೆ. ಹ್ಞೂ ಸರಿ ಕಣೆ ಅಮ್ಮ ಸುಶೀಲಾ, ಗುಂಡು ಎಲ್ಲಿದ್ದಾಳೆ? ಆಗ ಅವ ಅತ್ತೆನೆ ಬಂತ್ ನೋಡು. ರಂಗು, ಗುಂಡು, ರಂಗು, ಯಾವಾಗ ಬಂದೆ? ಗುಂಡು ಚೆನ್ನಾಗಿದ್ದೀನಿ ಅಮ್ಮ, ಈಗ ತಾನೇ ಬಂದೆ ಕಣೆ. ಹ್ಞೂ ಕಣೆ ರಂಗು, ಚೆನ್ನಾಗದೀನಿ. ನೀನ್ ಹೆಂಗದಿಯಾ? ನಾನು ಚೆನ್ನಾಗಿದ್ದೀನಿ ಗುಂಡು. ಅಲ್ಕಣೆ ರಂಗು, ಏನ್ ಇದ್ದಕ್ಕಿದ್ದಂಗೆ ಈ ಅಕ್ಕನ್ ನೋಡಕ್ ಬಂದ್ಬಿಟ್ಟಿಯಾ? ಯಾಕೋ ಗೊತ್ತಿಲ್ಲ ಗುಂಡು, ನೀನ್ ತುಂಬಾನೇ ನೆನ್ಪಿಗ್ ಬರ್ತಾ ಇದ್ದೆ. ನಿನ್ನ ನೋಡ್ಬೇಕು ಅಂತ ಅನಿಸ್ತಾ ಇತ್ತು. ಯಾಕೋ ಮನ್ಸಿಗೆ ಸಮಾಧಾನನೇ ಇರ್ಲಿಲ್ಲ. ಅದಕ್ಕೆ ಸುಶೀಲಾ ಫೋನ್ ಮಾಡಿದ್ದೆ, ಗುಂಡನ್ನ ಬಂದು ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಅದಕ್ಕೆ ಅವಳು ಸ್ವಲ್ಪ ಅತ್ತೆ ಬೇಜಾರಲ್ಲಿದ್ದಾಳೆ, ನೀವು ಬಂದು ಹೋಗಿ ಅತ್ತೆ ಅಂತ ಹೇಳಿದ್ಲು. ಅದಕ್ಕೆ ನೀನು ಯಾಕೋ ಬೇಜಾರು ಮಾಡ್ಕೊಂಡಿದ್ದೆ ಅಂತೆ. ಅದಕ್ಕೆ ನನಗೂ ಯಾಕೋ ನೀನು ಬೇಜಾರು ಇಲ್ಲಿ ಮಾಡ್ಕೊಂಡ್ಲೆ ನನಗೆ ಅಲ್ಲಿ ಬೇಜಾರು ಅನಿಸ್ತಾ ಇತ್ತು. ಅದಕ್ಕೆ ಮನ್ಸಿಗೆ ಯಾಕೋ ತಳಮಳ ಅಂತ ಅನಿಸ್ತಾ ಇತ್ತು. ಅದಕ್ಕೆ ನೀನು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣೆಮ್ಮ.
ರಂಗು, ನೀನ್ ಬಂದದ್ ಒಳ್ಳೇದಾತು ಕಣೆ. ನೀನ್ ಬಂದದ್ ನನಗ್ ಬಹಳ ಖುಷಿ ಆತು. ನಂಗೂನು ನೀನ್ ನೋಡಿ ತುಂಬಾನೇ ಖುಷಿ ಆಯ್ತು ಗುಂಡು. ಎಷ್ಟು ಬೇಗ ನೀನ ನೋಡ್ತೀನಿ ನಾನು ಅಂತ ಅನ್ಕೋತಾ ಇದ್ದೆ. ಹೆಂಗ ಈ ಅಕ್ಕನ್ ನೆನೆಸ್ಕೊಂಡು ಬಂದಿದ್ಯಲ್ಲ ಬಿಡು. ಹೌದು ಕಣೆ ಅಮ್ಮ ಗುಂಡು, ಆಗ್ಲೇ ನೀನ್ ಯಾಕೆ ತುಂಬಾ ಬೇಜಾರಾಗಿದ್ದೆ? ಆ ಸುಶೀಲ ನಂಗೆಲ್ಲ ಹೇಳಿದ್ಲು, ಈ ತಲ ಎಲ್ಲಾರು ಬೇಜಾರ ಕುತ್ಕೊಂತಲ್ಲ ಯಾಲಾದ್ಲು. ಆ ನೀನ್ ಈ ತಲ ಬೇಜಾರ್ ಮಾಡ್ಕೊಂಡ್ಲೆ ನನಗಲ್ಲಿ ತುಂಬಾನೇ ಬೇಜಾರಾಗ್ತಾ ಇತ್ತು ಗೊತ್ತಾ? ನಂಗೂ ಏನೋ ಸಂಕಟ ಸಂಕಟ ಎಲ್ಲ ಆಗ್ತಾ ಇತ್ತು, ನನಗ್ ಗೊತ್ತೇ ಇರ್ಲಿಲ್ಲ. ಸುಶೀಲಾ ಫೋನ್ ಮಾಡಿದ್ಮೇಲೆ ಈ ತಲ ನೀನ್ ಬೇಜಾರಾಗಿದ್ಯಾ ಅಂತ ಹೇಳಿದ್ಮೇಲೆ ಗೊತ್ತಾಯ್ತು. ಆಮೇಲೆ ನನ್ಗನ್ಸ್ತು ನಂಗೆ ಏನಕ್ಕೆ ಈ ತಲ ಬೇಜಾರಾಗ್ತಾ ಇದೆ ಅಂತಂದು. ಗೊತ್ತಾ ನಿಂಗೆ? ನೋಡ್ದೇನತ್ತೆ, ಆವತ್ತಿಗೆ ಸಂಕಟ ಆದ್ರೆ ನಿನಗೂ ಸಂಕಟ ಆಗ್ತಾ ಇತ್ತು. ಇದ್ರಲ್ಲೇ ಅರ್ಥ ಮಾಡ್ಕೋಬಹುದು ಇಬ್ರು ಅಕ್ಕ ತಂಗಿಯರು ಎಷ್ಟು ಹೊಂದಾಣಿಕೆಯಿಂದ ಎಷ್ಟು ಹಚ್ಕೊಂಡಿರಿ ಅಂತಂದು. ಇದ್ರಲ್ಲೇ ಗೊತ್ತಾಕತಿ ಇಬ್ರು ಕರುಳುಗಳು ಒಂದೇ ಅಂತಂದು. ಹ್ಞೂ ಕಣೆ ಅಮ್ಮ ಸುಶೀಲಾ, ಇವಳಿಗೇನಾದ್ಲು ಆಗ್ಲಿ ನಂಗೆ ತುಂಬಾ ಸಂಕಟ ಆಗ್ತಾ ಇರುತ್ತೆ ಹೊಟ್ಟೆಲೆಲ್ಲ. ನಂಗೆ ಅವತ್ತು ಅಳ್ತಾನೆ ಆಗ್ಲಿಲ್ಲ, ಏನಕ್ಕೆ ಈ ತರ ಆಗ್ತಾ ಇದೆ ಅಂತಂದು. ನೀನ್ ಫೋನ್ ಮಾಡಿದ್ಮೇಲೆ ನಂಗೆ ಅರ್ಥ ಆಗಿದ್ದು, ಓ ಗುಂಡು ಸಂಕಟ ಪಡ್ತಾ ಇದ್ದಾಳೆ, ನಂಗೂ ಇಲ್ಲಿ ಸಂಕಟ ಆಗ್ತಾ ಇದೆ ಅಂತಂದು. ವಾ, ಈ ಅಕ್ಕನಿಗೆ ನೋವಾಗಿದ್ದು ನಿನ್ಗೂ ಗೊತ್ತಾತೇನು? ಹ್ಞೂ ಮತ್ತೆ ಗೊತ್ತಾಗಕ್ಕಿಲ್ವಾ? ಎಷ್ಟೇ ಆದ್ಲೂ ಇಬ್ರದ್ದು ಒಂದೇ ರಕ್ತ ತಾನೆ, ಇಬ್ರುನು ಒಂದೇ ಸಲಿಗೆ ಹುಟ್ಟಿದೀವಿ ಅಂದ್ಮೇಲೆ ಇಬ್ಬರದು ಒಂದೇ ಕಳಲಿಂದ ಬಂದಿರೋದು. ಹಂಗಾಗಿ ನಿನಗೆ ಸಂಕಟ ಆದ್ರೆ ನನಗೂ ಸಂಕಟ ಆಗುತ್ತೆ, ನನಗೆ ಸಂಕಟ ಆದ್ರೆ ನಿನಗೆ ಸಂಕಟ ಆಗುತ್ತೆ. <laughs> ಒಳ್ಳೆ ಅತ್ತೆ ಇಬ್ರು. ಇವತ್ತೆ ನೋವಾದ್ರೆ ಆವತ್ತೆ ನೋವಾಕತ್ತೆ, ಆವತ್ತೆ ನೋವಾದ್ರೆ ಇವತ್ತೇ ನೋವಾಕತ್ತೆ. ಸರಿ ಹೋತು. ಯಾಕೆ ಅಮ್ಮ ಸುಶೀಲಾ ನಗ್ತೀಯ? ಓ ಮತ್ತೆ ಅಕ್ಕ ತಂಗಿಯಲ್ಲಿ ಇಬ್ಳಿಗೆ ಯಾಲಾದ್ರೂ ಸಂಕಟ ಆದ್ಲೆ ಇಬ್ಳಿಗೂ ನೋವಾಗುತ್ತೆ. ಏ ಛೇ ಛೇ, ನಾನು ಆಗ ಅರ್ಥಕ್ ಮಾತಾಡ್ಲಿಲ್ಲ ತೆಗಿ. ಇಬ್ರು ಎಷ್ಟು ಹೊಂದಾಣಿಕೆಯಿಂದ ಇದ್ದೀರಲ್ಲ ಅಂತ ಹೇಳಿದ ಆಟಯ್ಯ. ಏ ಮತ್ ನನ್ಗೂ ಗೊತ್ತೇ, ಮತ್ತೆ ಯಾರಾದ್ರೂ ಒಂದೇ ಕರುಳಿಂದ ಹಂಚ್ಕೊಂಡು ಹುಟ್ಟಿರ್ತೀವಂದ್ರೆ ಅವ್ರಿಗೆ ಏನಾದ್ರು ತೊಂದ್ರೆ ನೋವಾಗೈತೆ ಅಂದ್ರೆ ನಮಗೂ ಸಂಕಟ ಆದಂಗೆ ಆಕತಿ. ನನಗೂ ಈಗ ತೋರ್ ಮನೆ ಕಡೆಗೆ ನಮ್ಮ ಅಣ್ಣ ಈಗುವ ಇಲ್ಲ ನಮ್ಮ ಅಪ್ಪ ಯವ್ವಗೆ ಏನಾರ ಆಗೈತೆ ಅಂದಾಗ ನನಗಿಲ್ಲಿ ಸಂಕಟ ಸಂಕಟ ಆದಂಗೆ ಆಗ್ತಾ ಇರ್ತೈತೆ ಹೊಟ್ಟೆ. ಹಂಗೆ ನಿಮಗೂ ಆಗೈತಿ, ಅದ್ರಲ್ಲೇನ್ ತಪ್ಪೈತ್ ಬಿಡು. ಸುಶೀಲಾ, ಎಲ್ಲೇಮ್ಮ ಈ ಮುದ್ದಿನ ಪುಟಾಣಿ ಮಂಜು ಕಾಣ್ತಾನೆ ಇಲ್ಲ? ಅಯ್ಯ, ಅವನ್ ಎಲ್ಲಿರ್ತಾನ ಮನೆಗೆ? ಯಾವ ಹುಡುಗರ ಜೊತೆ ಯಾವ ಬೀದಿ ಸುತ್ತುತ್ತದಾನೆ ಇವನ. ಇನ್ನೇನ್ ಬರೋ ಹೊತ್ತು ಬರ್ತಾನೀಗ. ರಂಗು, ಈಗ ತಾನೇ ಬಂದಿದೀಯಾ, ಹೋಗ್ ಕೈ ಕಾಲ್ ಮುಖ ತಕ್ಕೊಂಡು ಏನಾರ ಉಣ್ ನಡಿ.
ಹ್ಞೂ ಸರಿ ಗುಂಡು, ಆಯ್ತು. ಮತ್ತೆ ನೀನ್ ಊಟ ಮಾಡ್ದಾ? ಅದು ಅಯ್ಯ, ಮತ್ತಿನ್ನೇನ್ ಅದು ಅಂತೀಯತೆ, ಉಂಡುಲ್ಲ ಅಂತ ಹೇಳು. ಹ್ಞೂ ಅತೆ, ಅವತ್ತೆ ಉಂಡುಲ್ ಕಣತೆ. ಹ್ಞೂ ಬೆಳಗಿಂದ ನಾನು ಉಣ್ಣು ಉಣ್ಣು ಅಂತ ಬಲವಂತ ಮಾಡಿದೆ, ಯಾಕ ನನ್ಗೆ ಹಶ್ವಾಗಿಲ್ಲ ಹಶ್ವಾಗಿಲ್ಲ ಅಂತ ಉಂಡೇ ಇಲ್ಲ. ಹ್ಞೂ ಇವಾಗ ಇಬ್ರು ಜೊತೆ ಸೇರಿ ಕುತ್ಕೊಂಡು ಉಂಡ್ ಬರ್ರಿ, ಇಕ್ತೀನಿ ಇಬ್ರಿಗೂ. ಗುಂಡು, ಹೌದನೇ ಅಮ್ಮ, ಊಟ ಮಾಡಿಲ್ವಾ? ಯಾಕೆ ನೀನ್ ಈ ತಲ ಊಟ ಎಲ್ಲ ಬಿಟ್ಲೆ ನೀನ್ ಆರೋಗ್ಯದ ಗತಿ ಏನು? ಈ ತಲ ಎಲ್ಲ ಊಟ ಬಿಡ್ಬಾರ್ದು. ಟೈಮಿ ಸರಿಯಾಗಿ ಊಟ ಮಾಡ್ಬೇಕು. ಇಲ್ಲ ಅಂದ್ರೆ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ, ಆಮೇಲೆ ಆರೋಗ್ಯ ಏಲು ಪೇಲ್ ಆಗ್ಬಿಡುತ್ತೆ. ನೀನೇ ಸ್ವಲ್ಪ ಸರಿಯಾಗಿ ಬುದ್ಧಿ ಹೇಳತ್ತೆ ಅತ್ತೆಗೆ. ಊಟನೇ ಮಾಡೋದಿಲ್ಲ. ಏ ಹಂಗೇನಿಲ್ಲ ಕಣೆ ರಂಗು, ಯಾಕೋ ಹಶ್ವಾಗಿರ್ಲಿಲ್ಲ ಆಟಯ್ಯ. ಅಯ್ಯೋ ನನ್ಗೇನಾಗಿತ್ತು ಊಟ ಬಿಡ ಅಂತದ್ದು. ಯಾಕ ಇತ್ತೀಚೆಗೆ ಒಂದಿಟ್ ಗ್ಯಾಸ್ಟ್ರಿಕ್ ಆದಂಗ ಆಗಿತ್ತು ಹೊಟ್ಟೆ. ಅದಕ್ಕೆ ಆವಾಗ ಅವಾಗ ಹಿಂಗೆ ಹೊಟ್ಟೆ ಹಶ್ವಾದ ತಿಂತೀನಿ ಆಟಯ್ಯ. ಅದಕ್ಕೆಲ್ಲ ಏ ನಾನು ಊಟ ಬಿಟ್ಕೊಂಡ್ ಕುತ್ಕೊಂಡನಿ, ಯಾಕೋ ಹಸಿವಾಗಲ್ಲ ಅಂತ ಉಣ್ಣಲ್ಲ ಆಟಯ್ಯ. ಸರಿ ಸರಿ ಆಯ್ತು, ಇವಾಗ ಬಾ, ಇವಾಗ ನಾನು ನೀನು ಜೊತೆ ಕುತ್ಕೊಂಡು ಊಟ ಮಾಡೋಣ ನಡಿ. ಏ ರಂಗು, ಮೊದ್ಲು ನೀನು ಉಣ್ಣೋಗು, ನಾನು ಆಮೇಲೆ ಕುಣ್ತೀನಿ. ಇಲ್ಲ ಗುಂಡು, ಇವಾಗ ನೀನ್ ಬಂದ್ಲೇನೆ ನಾನು ಊಟ ಮಾಡೋದು. ನೀನ್ ನನ್ ಜೊತೆ ಕುತ್ಕೊಂಡು ಊಟ ಮಾಡಿದ್ಲೇನೆ ನಾನು ಊಟ ಮಾಡೋದು. ರಂಗು, ನಾನು ಆಮೇಲೆ ಉಣ್ತೀನಿ ಕಣೆ, ನೀನ್ ಈಗ ಬಂದೀಯ ಹೋಗು, ಹೊಟ್ಟೆಸ್ಕೊಂಡ್ ಬಂದಿರ್ತಿ ಉಣ್ಣು. ಅತ್ತೆ ಅವತ್ ಕರಿತೈತಿ, ಇಬ್ರು ಜೊತೆ ಕುತ್ಕೊಂಡು ಉಣ್ ಬಾರತೆ. ಮತ್ತ ಆಮೇಲೆ ಅಂತೀಯ, ಮತ್ತ ಆಮೇಲೆ ಅಂದ್ರೆ ಇನ್ನು ಕತ್ಲಕತ್ತೆ ಸಾಯಂಕಾಲ ಕತೆ ಆಟತಿಗೆ ಮತ್ತಿನ್ನೇನು ಉಣ್ಣಂಗಕತೆ. ಕುತ್ಕೊಂಡ್ ಇಡ್ರಿ ಇಬ್ರು. ಲೇ ಅಮ್ಮಯ್ಯ, ಮೊದ್ಲು ಇವಳು ಉಣ್ಣಕ್ಕಿಡೋಗು, ಹೊಟ್ಟೆಸ್ಕೊಂಡ್ ಬಂದಳೆ, ನಾನು ಆಮೇಲೆ ಉಣ್ತೀನಿ. ಮತ್ತೇನ್ ಇಬ್ರು ಕುತ್ಕೊ ಬರ್ರಿ, ಒಂದೇ ಜೊತೆ ಉಣ್ರಿ. ಯಾಕ್ ಗುಂಡು ಈ ತಲ ಎಲ್ಲ ಆಡ್ತಾ ಇದೀಯಾ? ಊಟ ಮಾಡೋಣ ಬಾ ಇಬ್ರು ಸೇರಿ. ನೀನ್ ಈ ತಲ ಎಲ್ಲ ಮಾಡಿದ್ರೆ ನಂಗೆ ಬೇಜಾರಾಗುತ್ತೆ ನೋಡು, ನಾನು ಇವಾಗ್ಲೇ ಮತ್ತೆ ವಾಪಸ್ ಊರಿಗೆ ಹೋಗ್ಬಿಡ್ತೀನಿ. ಅಯ್ಯಯ್ಯಯ್ಯ, ಬ್ಯಾಡ ಬೇಡ, ಮತ್ತೆ ಹಂಗೆಲ್ಲರ ಮಾಡ್ಬಿಟ್ಟಿಯ. ಹ್ಞೂ ಹ್ಞೂ ನಡಿ ಹಾಗಾದ್ಲೆ, ಇಬ್ರು ಕುತ್ಕೊಂಡು ಊಟ ಮಾಡೋಣ. ಸರಿ ಕಣೆ ರಂಗು, ಆಯ್ತು ನಡಿ ಉಣ್ಣಣ. ಅಬ್ಬಾ, ನನಗೀಗ ಸಮಾಧಾನ ಆತು. ನಾನು ಹೋಗಿ ತಟ್ಟೆ ಹಾಕ್ತೀನಿ ಇಬ್ರಿಗೂ, ಕೈ ತಕೊಂಬರ್ರಿ. ಗುಂಡು ಬಾ. ಹ್ಞೂ ನಡಿ ರಂಗು, ಮೊದ್ಲು ಕೈ ಕಾಲು ಮುಖ ತಕೊಂಡ್ ನಡಿ. ಹ್ಞೂ ಸರಿ. ಪಾಪ ನನ್ ರಂಗು ನಂಗೋಸ್ಕರ ಬಂದಳೆ, ಯಾಕೋ ಬೇಜಾರಾಗೈತಿ ಅಂತ ಹೇಳಿ ಯಾಕನ್ ಜೊತೆ ಇದ್ದೋಗೋಣ ಅಂತ ಬಂದಳೆ. ಅವಳು ನಂಗೋಸ್ಕರ ಬಂದಳೆ, ನಾನು ಈಗ ಅವಳಿಗೆ ಬೇಜಾರ್ ಮಾಡೋದು ಸರಿ ಇರಲ್ಲ. ಗುಂಡು ಬಾ. ಹ್ಞೂ ಬಂದೆ ಕಣೆ ರಂಗು.